ಇತಿಹಾಸ ಪ್ರಸಿದ್ಧ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಸ್ತ್ರ ಸಂಹಿತೆ ನಿಯಮ ಜಾರಿಯಾಗಿದೆ. ಹಿಂದೂಪರ ಸಂಘಟನೆಗಳು ಕಳೆದ ಹಲವು ವರ್ಷಗಳಿಂದ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಡ್ರೆಸ್ ಕೋಡ್ ಜಾರಿಗೆ ಮನವಿಯನ್ನ ಮಾಡಿತ್ತು. ಇದೀಗ ದೇವಸ್ಥಾನದ ಆಡಳಿತ ದೇವಸ್ಥಾನದ ಮುಖ್ಯ ದ್ವಾರದ ಬಳಿಯೇ ಸೂಚನಾ ಫಲಕವನ್ನ ಹಾಕಲಾಗಿದ್ದು, ಹೆಚ್ಚಾಗಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಈ ವಸ್ತ್ರ ಸಂಹಿತೆ ಅಳವಡಿಸಲಾಗಿದೆ. ಇನ್ನು ಮುಂದೆ ತಮಗೆ ತೋಚಿದ ಡ್ರೆಸ್ ಹಾಕಿಕೊಂಡು ದೇವರ ದರ್ಶನ ಪಡೆಯುವಂತಿಲ್ಲ. ಪುರುಷರು ಪ್ಯಾಂಟ್ ಮತ್ತು ಅಂಗಿ ಅಥವಾ ಲುಂಗಿ ಮತ್ತು ಅಂಗಿ ಧರಿಸಿ ದೇವಸ್ಥಾನದ ಒಳಗೆ ಪ್ರವೇಶಿಸಬೇಕು. ಅದೇ ರೀತಿ ಮಹಿಳೆಯರು ಚೂಡಿದಾರ್ ಅಥವಾ ಸೀರೆ ಹಾಕಿಕೊಂಡು ದೇವರ ದರ್ಶನವನ್ನ ಪಡೆಯಬೇಕಿದೆ. ಹೌದು, ಕಳೆದ ಹಲವು ವರ್ಷಗಳಿಂದ ಹತ್ತೂರಿನ ಒಡೆಯ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಭಕ್ತರ ಮತ್ತು ಹಿಂದೂಪರ ಸಂಘಟನೆಗಳ ಮನವಿಗೆ ಇದೀಗ ಸ್ಪಂದನೆ ಸಿಕ್ಕಿದೆ. ದೇವಸ್ಥಾನದ ಒಳಗೆ ಬರುವ ಭಕ್ತರಿಗೆ ವಸ್ತ್ರ ಸಂಹಿತೆ ಜಾರಿ ಮಾಡಬೇಕೆಂದು ಸಂಘಟನೆಗಳು ಮತ್ತು ಭಕ್ತರು ದೇವಸ್ಥಾನಕ್ಕೆ ಮನವಿಯನ್ನ ಮಾಡಿಕೊಂಡೇ ಬರ್ತಿದ್ರು. ದೇವಸ್ಥಾನದ ಈ ಹಿಂದಿನ ವ್ಯವಸ್ಥಾಪನಾ ಸಮಿತಿ ಈ ಸಂಬಂಧ ದೇವಸ್ಥಾನದ ಪ್ರವೇಶ ದ್ವಾರದ ಬಳಿ ಒಂದು ಸೂಚನಾ ಫಲಕವನ್ನ ಅಳವಡಿಸಿತ್ತು. ಆದ್ರೆ ಕೆಲವು ದಿನಗಳು ಆ ಸೂಚನಾ ಫಲಕ ಮೂಲೆಗುಂಪಾಗಿತ್ತು. ಆದ್ರೆ ಇದೀಗ ದೊಡ್ಡ ಬೋರ್ಡ್ ಅನ್ನ ಮುಖ್ಯ ದ್ವಾರದ ಬಳಿ ಅಳವಡಿಸಲಾಗಿದ್ದು, ಭಕ್ತರು ಈ ಫಲಕದಲ್ಲಿರುವ ನಿಯಮಗಳನ್ನ ಪಾಲಿಸುವಂತೆ ಮನವಿ ಮಾಡಲಾಗಿದೆ. ದೇವಸ್ಥಾನದಲ್ಲಿ ಹಾಕಿರುವ ವಸ್ತ್ರ ಸಂಹಿತೆಯ ಫಲಕಕ್ಕೆ ಭಕ್ತರು ಕೂಡ ಸ್ಪಂದಿಸುತ್ತಿದ್ದು, ಸ್ಥಳೀಯರು ಆದಷ್ಟು ಇದೇ ರೀತಿಯ ಡ್ರೆಸ್ ಮೂಲಕವೇ ದೇವಸ್ಥಾನಕ್ಕೆ ಬರಲಾರಂಭಿಸಿದ್ದಾರೆ. ಹಿಂದೂ ಸಂಪ್ರದಾಯಗಳನ್ನ ದೇವಸ್ಥಾನದಲ್ಲಿ ಪಾಲಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ದೇವಸ್ಥಾನಕ್ಕೆ ಬರುವಾಗ ಪರಿಶುದ್ಧವಾಗಿ ಸಾಂಪ್ರದಾಯಿಕ ಬಟ್ಟೆಗಳನ್ನ ಧರಿಸಿ ಬರುವಂತಹ ಅಗತ್ಯವಿದೆ. ಅದನ್ನ ಬಿಟ್ಟು ಬೀಚ್ಗೋ ಶಾಪಿಂಗ್ಗೋ ಹೋಗುವಂತೆ ಡ್ರೆಸ್ ಹಾಕಿದ್ದಲ್ಲಿ ಅದು ಭಕ್ತರ ಏಕಾಗ್ರತೆಯನ್ನ ಕೆಡಿಸ್ತದೆ ಎನ್ನುವ ಆರೋಪವೂ ಭಕ್ತರದ್ದಾಗಿದೆ. ಅದರಲ್ಲೂ ಮಹಿಳೆಯರು ಈ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸಬೇಕು ಎನ್ನುವುದು ಭಕ್ತರ ಆಗ್ರಹವೂ ಆಗಿದೆ. ಕೇವಲ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾತ್ರವಲ್ಲದೆ ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲೂ ಈ ನಿಯಮ ಜಾರಿಗೆ ಬಂದ್ರೆ ಉತ್ತಮ ಎಂತಾರೆ ಭಕ್ತರು. ಬೇರೆ ಎಲ್ಲಾ ಧರ್ಮಗಳ ಧಾರ್ಮಿಕ ಕೇಂದ್ರಗಳನ್ನ ಪ್ರವೇಶಿಸುವಾಗ ವಸ್ತ್ರ ಸಂಹಿತೆಯನ್ನ ಪಾಲಿಸಲಾಗ್ತದೆ. ಆದ್ರೆ ಹಿಂದೂ ದೇವಸ್ಥಾನಗಳಲ್ಲಿ ಈ ನಿಯಮಗಳು ಇಲ್ಲದ ಕಾರಣ ದೇವಸ್ಥಾನಗಳಲ್ಲಿ ಡ್ರೆಸ್ ವಿಷಯದಲ್ಲಿ ಗೊಂದಲ ಏರ್ಪಡ್ತಿದೆ ಎನ್ನುವ ಆರೋಪವೂ ಕೇಳಿ ಬರ್ತಾ ಇದೆ.
ತಿರಸ್ಕರಿಸಿ ಈ ಒಂದು ವ್ಯವಸ್ಥೆಯನ್ನು ಮಾಡುವಲ್ಲಿ ವಿಫಲರಾಗಿದ್ದಾರೆ ವ್ಯವಸ್ಥಾಪನಾ ಸಮಿತಿಯವರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ನಮ್ಮ ದೇವಸ್ಥಾನದಲ್ಲಿ ಡ್ರೆಸ್ ಕೋಡನ್ನು ಈಗ ಮಾಡಿದ್ದಾರೆ. ಭಾಳ ಸಂತೋಷ ಆಗ್ತಾ ಉಂಟು. ಇದು ನಮಗೆ ಅತಿ ಅಗತ್ಯ ಇದೆ. ಯಾಕಂತ ಹೇಳಿದರೆ ಒಂದು ದೇವಸ್ಥಾನ ಅಂತ ಹೇಳುವಂಥದ್ದು ಒಂದು ಶ್ರದ್ಧಾ ಕೇಂದ್ರ. ಇಲ್ಲಿ ಭಕ್ತಾದಿಗಳು ಬರುವಂಥದ್ದು ಮಾ ದೇವರ ಒಂದು ಭಕ್ತಿಗೋಸ್ಕರ ಬರುವಂಥದ್ದು ಮತ್ತು ಅಲ್ಲಿ ಒಂದು ಏಕಾಗ್ರತೆಯಿಂದ ಭಗವಂತನನ್ನು ಸ್ಮರಿಸಲಿಕ್ಕೆ ಬೇಕಾಗಿ ಬರುವಂಥದ್ದು. ಈ ಒಂದು ಶ್ರದ್ಧಾ ಕೇಂದ್ರದಲ್ಲಿ ಇಂಥ ಒಂದು ಅಶ್ಲೀಲವಾದಂಥ ಉಡುಪನ್ನು ಧರಿಸಿಕೊಂಡು ಬರುವುದರಿಂದ ಆ ಭಕ್ತರ ಒಂದು ಏಕಾಗ್ರತೆಗೆ ತೊಂದರೆ ಆಗ್ತದೆ ಮತ್ತು ಡೈವರ್ಟ್ ಆಗ್ತದೆ. ಇದು ಬಹಳ ಅಸಭ್ಯವಾಗಿ ಬರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಒಂದು ಬೀಚಿಗೆ ಹೋಗುವಂಥ ಪರಿಸ್ಥಿತಿ ಮತ್ತು ಪಬ್ಬಿಗೆ ಹೋಗುವ ರೀತಿಯಲ್ಲಿ ಇವತ್ತು ಮಹಿಳೆಯರು ತುಂಡು ಬಟ್ಟೆಯನ್ನು ಹಾಕಿಕೊಂಡು ಬರುವಂಥದ್ದು ಅನೇಕ ಬಾರಿ ನಾವು ನೋಡಿದ್ದೇವೆ. ಆದರೆ ಅದನ್ನು ಅವರಿಗೆ ನಾವು ಹೇಳುವಾಗಿಲ್ಲ. ಯಾಕೆಂತ ಹೇಳಿದರೆ ಅಲ್ಲಿಗೆ ವ್ಯವಸ್ಥಾಪನೆಯಲ್ಲಿ ವ್ಯವಸ್ಥಾಪನಾ ಅಧಿಕಾರಿಗಳಿದೆ, ಅವರು ಅದನ್ನು ಸರಿಪಡಿಸಬೇಕು ಮತ್ತು ಕಟ್ಟುನಿಟ್ಟಿನ ಈ ಕ್ರಮವನ್ನು ಕೈಗೊಂಡ್ರೆ ಮುಂದಿನ ದಿನಗಳಲ್ಲಿ ಈ ಬರುವಂಥ ಭಕ್ತಾದಿಗಳ ಇಂಥ ಒಂದು ಅಶ್ಲೀಲವಾದಂಥ ಉಡುಪನ್ನು ಧರಿಸಿಕೊಂಡು ಬರುವಂಥ ಭಕ್ತಾದಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ಬೋದು. ತಾವೆಲ್ಲರೂ ಆದಷ್ಟು ಭಕ್ತಾದಿಗಳು ಗಮನಕ್ಕೆ ನಾವು ಮಹಿಳೆಯರು ಬರುವಾಗ ಆದಷ್ಟು ಸಾತ್ವಿಕ ಉಡುಪನ್ನು ಧರಿಸಿಕೊಂಡು ಬರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಇದು ಕೇವಲ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸೀಮಿತ ಆಗದೆ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೂಡ ಇಂಥ ವಸ್ತ್ರ ಸಂಹಿತೆ ಜಾರಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರಕ್ಕೆ ನಾವು ಎಲ್ಲ ನಮ್ಮ ಮಹಾಲಿಂಗೇಶ್ವರ ಸಂರಕ್ಷಣಾ ಸಮಿತಿಯ ಪರವಾಗಿ ನಾವು ವಿನಂತಿಯನ್ನು ಮಾಡ್ತಿದ್ದೇನೆ.
ನಿಜವಾಗಿ ಅದು ಒಳ್ಳೆಯ ವಿಷಯ ಮಾಡಿದ್ದವರು. ಯಾಕೆಂದರೆ ನಮ್ಮದು ಸನಾತನ ಸಂಸ್ಕೃತಿ ಇರುವಂಥ ಹಿಂದೂ ನಮ್ಮ ಇದರಲ್ಲಿ ಹಿಂದೂ ಪದ್ಧತಿಯಲ್ಲಿ ಹೇಗೆ ನಾವು ಹೋಗಬೇಕಾದ್ರೆ ಮೊದಲಿಂದ ಇದ್ದದ್ದು. ಈಗ ಪ್ರಾರಂಭದಲ್ಲಿ ಸಣ್ಣದಿರುವಾಗ ದೊಡ್ಡ ಸಣ್ಣ ಮಕ್ಕಳು ಸಹ ದೊಡ್ಡ ಒಂದು ಲಂಗ ಮತ್ತು ಇದು ಹಾಕಿ ಅಂಗಿ ಹಾಕಿಕೊಂಡು ಹೋಗ್ತಿದ್ರು. ತಾಯಂದಿರು ಸಾರಿ ಉಟ್ಕೊಂಡು ಒಳ್ಳೆ ಡ್ರೆಸ್ ಕೋಡ್ ಹಾಕಿಕೊಂಡು ಹೋಗ್ತಿದ್ರು. ಅದನ್ನು ಈಗ ನಮ್ಮ ಈಗಿನ ಸಂಪ್ರದಾಯ ಪ್ರಕಾರ ಈಗ ಬಂದ ಹೊಸ ಹೊಸ ಇದರಲ್ಲಿ ಎಲ್ಲ ಚೇಂಜಸ್ ಆಗಿದೆ. ಅದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮಾತ್ರ ಅದು ಚೇಂಜ್ ಆಗಿರುವಂಥದ್ದು ಮಾತ್ರ. ಬೇರೆ ಯಾವುದೇ ಧರ್ಮ ಜಾತಿಗಳಲ್ಲಿ ಅವರು ಫುಲ್ಲು ಡ್ರೆಸ್ಸನ್ನು ಕವರ್ ಮಾಡ್ತಾರೆ. ನಮ್ಮ ಹಿಂದೂಗಳೇ ಅದನ್ನು, ಅದರಲ್ಲಿ ಪ್ರಥಮವಾಗಿ ಹೆಣ್ಣು ಮಕ್ಕಳು ತುಂಬ ಅದನ್ನು ಹಾಳು ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದೂ ಮಕ್ಕಳು ಪೇಟೆಯಲ್ಲಿ ಹೋಗಬೇಕಾದ್ರೆ, ಎಲ್ಲಿ ಹೋಗಬೇಕಾದ್ರೆ, ಹೇಗಾದರೆ ಶಾಪಿಂಗ್ ಹೋಗಲೇಬೇಕಾದ್ರೆ, ದೇವಸ್ಥಾನ ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ಹೋಗಬೇಕಾದ್ರೆ ಅವರು ಒಂದು ಒಳ್ಳೆ ಬಟ್ಟೆ ಹಾಕಿಕೊಂಡು.
ಅದರಲ್ಲಿ ಒಪಿನಿಯನ್ ಅಂತ ಹೇಳಲಿಕ್ಕೆ ಏನಿಲ್ಲ. ಯಾಕೆಂತ ಹೇಳಿದ್ರೆ ಹಿಂದೂಗಳು ಅಂತ ಹೇಳಿದಂತ ಹಿಂದೂ ಧರ್ಮದಲ್ಲಿ ಏನು ಉಂಟು ಅದನ್ನು ಪರಿಪಾಲಿಸಿಕೊಂಡು ಬರುವಂಥದ್ದು ಎಲ್ಲರ ಒಂದು ಅಭಿಪ್ರಾಯದಲ್ಲಿ ಅದನ್ನು ಹೇಳುವಂಥದ್ದು. ಅದರಲ್ಲಿ ಡ್ರೆಸ್ ಕೋಡು ಹಾಕಿದ್ದಾರೆ ಹಾಗೆ ಹೀಗೆ ಹೇಳಲಿಕ್ಕೆ ಇಲ್ಲ. ಅದು ನಮ್ಮ ಒಂದು ಇದರಲ್ಲೇ ಬರಬೇಕದು. ನಾವು ಹೀಗೆ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳುವಂಥದ್ದು ನಮ್ಮಲ್ಲಿಯೇ ಬರಬೇಕು. ಮತ್ತು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಂಥದ್ದು ಅಷ್ಟೇ.